ಇದು ಸುಮಂಗಲಿಯರು ಕೂತು ಮಾಡೋ ಪೂಜೆ ಆದ್ದರಿಂದ ತನ್ನ ಪತಿಗೆ ನಮಸ್ಕರಿಸಿ ಕೂರೋದು ಬಹಳ ಶ್ರೇಯಸ್ಕರ ಅಂಥೇಳಿ ಶಾಸ್ತ್ರ ಹೇಳುತ್ತೆ. ಯಾಕೆಂದರೆ ಈ Varamahalakshmi ಯನ್ನು ಮಾಡುವಾಗ ಪತಿಯ ಆಶೀರ್ವಾದವನ್ನು ಪಡೆದು ಪ್ರಾರಂಭ ಮಾಡೋದು ಈ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲರೂ ನೋಡಿದ್ದೀವಿ. ತಾಯಿ ಮಾಡಿರೋದನ್ನು ಮಗಳು ಮಾಡಿರ್ತಾಳೆ, ಅದಕ್ಕಾಗಿ ಮಗಳು ಮಾಡಿರೋದನ್ನು ನಂತರ ಅವ್ರ ಮಗಳು ಮಾಡ್ತಾಳೆ. ಈ ಸಂಸ್ಕಾರ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಜೀವನದಲ್ಲಿ ಬಹಳ ಮುಖ್ಯ ಇದೆ. ಇದನ್ನು ನಮಸ್ಕರಿಸಿ ದೀಪವನ್ನು ಹಚ್ಚಿ ಮತ್ತು ಹಿರಿಯರಿಗೂ ನಮಸ್ಕಾರ ಮಾಡಬೇಕು. ಗಂಡನಿಗೆ ನಮಸ್ಕಾರ ಮಾಡಾದ ಮೇಲೆ ಅತ್ತೆ ಮಾವ, ತಂದೆ ತಾಯಿ, ಅವ್ರಿಗಿಂತ ಯಾರು ಹಿರಿಯರು ಇರ್ತಾರೋ ಅವ್ರಿಗೆಲ್ಲ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೆದು ದೇವರ ಮನೆಯಲ್ಲಿ ಇವರು ಪ್ರತಿನಿತ್ಯ ಆರಾಧನೆ ಮಾಡ್ತಿರ್ತಾರೆ. ಆ ಇಷ್ಟ ದೈವಕ್ಕೆ ಒಂದು ನಮಸ್ಕಾರ ಮಾಡಿ ನಂತರ ಬಂದು ಇಲ್ಲಿ ಕಲಶ ಸ್ಥಾಪನೆ ಮಾಡಿರ್ತಾರೋ ಅಲ್ಲಿ ಬಂದು ದೀಪಾರಾಧನೆಯನ್ನು ಮಾಡಿ ನಂತರ ಆಚಮ್ಯ, ಪ್ರಾಣಾಯಾಮ, ಘಂಟಾನಾದವನ್ನು ಮಾಡಿ. ಆಚಮ್ಯ ಯಾಕೆ ಮಾಡಬೇಕು ಅಂತಂದರೆ, ಇಷ್ಟೊತ್ತು ಬೇರೆ ಬೇರೆ ವಿಷಯಗಳಲ್ಲಿ ಮಾತಾಡ್ತಿರ್ತೀವಿ, ಅದಕ್ಕಾಗಿ ಮೂರು ಬಾರಿ ಭಗವತಿಯ ಹೆಸರನ್ನು ಹೇಳಿ ಆಚಮನವನ್ನು ಮಾಡಿದ್ರೆ ನಮ್ಮ ಗಂಟಲು ನಾಳ ಬಹಳ ಚೈತನ್ಯಯುಕ್ತವಾಗುತ್ತೆ. ಅದು ವೈಜ್ಞಾನಿಕವಾಗಿ ಕೆಲವರೆಲ್ಲ ಅದನ್ನು ವಿಶ್ಲೇಷಣೆಯನ್ನು ಮಾಡ್ತಾರೆ, ಮಾಡಿರೋದನ್ನ ನಾವೆಲ್ಲ ನೋಡಿದ್ದೀವಿ. ಅದರ ನಂತರ ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮ ಬಹಳ ಬಹಳ ಮುಖ್ಯ. ಕಾರಣ, ಅಷ್ಟೊತ್ತು ನಾವು ನಮ್ಮ ಮನಸ್ಸು ಒತ್ತಡದಲ್ಲಿರುತ್ತೆ, ಕೆಲಸ ಬೇರೆ ಬೇರೆ ಆಲೋಚನೆಗಳಲ್ಲಿರುತ್ತೆ. ಆ ಎಲ್ಲ ಆಲೋಚನೆಗಳನ್ನು ಬಿಟ್ಟು ಒತ್ತಡಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಪ್ರಾಣಾಯಾಮವನ್ನು ಮಾಡಿ ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ, ನಮ್ಮ ದೇಹ ಮನಸ್ಸು ಜೀವಾತ್ಮವನ್ನು ಸಂಪೂರ್ಣವಾಗಿ ಆ ದೇವಿಯ ಕಡೆ, ಅಂದರೆ ನಾವೇನು ಕಲಶ ಸ್ಥಾಪನೆ ಮಾಡ್ತಿದ್ದೀವೋ ಆ ಕಡೆನೇ ಕೇಂದ್ರೀಕೃತವಾಗಲಿಕ್ಕೆ ಮನೋನಿಗ್ರಹಕ್ಕಾಗಿ ಕಲಶಾರಾಧನೆ, ವಿಗ್ರಹಾರಾಧನೆ, ದಿವ್ಯಮಂಗಳ ಭಾವ ಚಿತ್ರದ ಅವ ಆರಾಧನೆಯ ಪೂಜೆ ಅನ್ನೋದು ಇರುತ್ತೆ. ನಂತರ ಗಣಪತಿಯ ಪೂಜೆಯನ್ನು ಮಾಡಿದ ನಂತರ ಸಂಕಲ್ಪವನ್ನು ಮಾಡಿಕೊಂಡು, ಪ್ರಧಾನವಾಗಿ ಸಂಕಲ್ಪ ಮಾಡಿಕೊಂಡು ವಿಶೇಷವಾಗಿ ವರಲಕ್ಷ್ಮಿಯ ಕಲ್ಪ ವ್ರತ ಪೂಜೆಯೇ ಇದೆ. ಆ ವ್ರತ ಪೂಜೆಯಲ್ಲಿರುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಆಚಂದ್ರಾರ್ಕವಾಗಿ ನನಗೆ ಸೌಭಾಗ್ಯವನ್ನು, ಸೌಮಂಗಲ್ಯವನ್ನು ಕರುಣಿಸು, ಸಂಪತ್ತನ್ನು ಕರುಣಿಸು ಅಂಥೇಳಿ ವಿಶೇಷವಾಗಿ ಮಹಾಸಂಕಲ್ಪವನ್ನು ಮಾಡ್ಕೋಬೋದು. ಅದನ್ನು ನೀವು ವೇದವನ್ನು ತಿಳಿದಂತಹ ಪುರೋಹಿತರನ್ನು ಕರೆಸ್ಕೊಂಡು ಮಾಡಿದಾಗ ಅವರು ನಿಮಗೆ ಹೇಳ್ಕೊಡ್ತಾರೆ. ಈಗ ಕೆಲವರೆಲ್ಲ ಅಭ್ಯಾಸ ಮಾಡ್ಕೊಂಡು ಬಿಟ್ಟಿದ್ದಾರೆ, ಅದು ನಾನು ಅವ್ರಿಗೇನು ಹೇಳಲಿಕ್ಕೆ ಹೋಗೋದಿಲ್ಲ. ಕ್ಯಾಸೆಟ್ ಹಾಕ್ಕೊಂಡು ಮಾಡುವಂಥ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಅದನ್ನು ಅವರವರ ಮನಸ್ಸಿಗೆ, ಅವರವ್ರ ಭಾವಕ್ಕೆ ಬಿಡ್ತೀನಿ, ಅವರವ್ರ ಭಕ್ತಿಗೆ ಬಿಡ್ತೀನಿ, ಅದು ಅವರವ್ರ ಸಂತೋಷ. ವೇದ ಪಂಡಿತರನ್ನು ಕರೆಸಿ ಮಾಡಿಸುವಂಥದ್ದು ಬಹಳ ಒಳ್ಳೆಯದು ಅಂಥೇಳಿ ಹೇಳ್ತೇನೆ. ನಂತರ ದಿವ್ಯ ಮಿಂಗ್ ಮಂಗಳ ವಿಗ್ರಹ ಕಲಶದಲ್ಲಿ ದೇವಿಯನ್ನು ಆರಾ ಆವಾಹನೆ ಮಾಡೋದು, ಪ್ರಾಣ ಪ್ರತಿಷ್ಠಾಪನೆ.
ತೆಂಗಿನಕಾಯಿ ಬಹಳ ವಿಶೇಷ ಇದೆ. ಅದರಲ್ಲೇ ನಾವು ಕಲಶದಲ್ಲಿ ಆವಾಹನೆಯನ್ನು ಮಾಡುವಾಗ ದಿವ್ಯಮಂಗಳ ಮಂತ್ರಗಳಿರುತ್ತೆ. Varamahalakshmi ಯ ವಿಶೇಷವಾಗಿ ಶ್ರೀಸೂಕ್ತದಲ್ಲಿ ಆವಾಹನೆ ಮಾಡಿ, ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ನಂತರ ದಿವ್ಯಮಂಗಳ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡ್ಬೋದು. ಒಂದು ಚಿಕ್ಕ ಮೂರ್ತಿಯನ್ನಿಟ್ಟು ಆ ಮೂರ್ತಿ ಪಂಚಲೋಹದ್ದಾಗ್ಬೋದು, ಬೆಳ್ಳಿದಾಗ್ಬೋದು, ಚಿನ್ನದ್ದಾಗ್ಬೋದು, ಚಿಕ್ಕ ಮೂರ್ತಿಯನ್ನಿಟ್ಟು ಈ ಮೂರ್ತಿಗೆ ಎಲ್ಲ ರೀತಿಯಾದಂತಹ ಅಭಿಷೇಕಗಳನ್ನು, ಪಂಚ ಫಲಪಂಚಾಮೃತ ಅಭಿಷೇಕಗಳನ್ನು ಮಾಡೋದರ ಜೊತೆಗೆ ಒಂದು ಹೂವಿನಲ್ಲಿ ಆ ಪ್ರಧಾನ ಕಲಶಕ್ಕೂ ಕೂಡ ಪ್ರೋಕ್ಷಣೆ ಮಾಡಿ ಎರಡೂ ಕಡೆಯೂ ಕೂಡ ಪೂಜೆ ಆಗುತ್ತೆ. ನಂತರ ವಸ್ತ್ರ ಸಮರ್ಪಣೆ. ಅದಕ್ಕೆ ಮೊದಲು ನಾವು ರೇಷ್ಮೆ ಸೀರೆ ಎಲ್ಲ ಉಡಿಸಿರ್ತೀವಿ, ಆದರೂ ಗೆಜ್ಜೆ ವಸ್ತ್ರ ಬಹಳ ವಿಶೇಷ. ಹತ್ತಿಯಲ್ಲಿ ಮಾಡಿದಂತಹದ್ದನ್ನು ಅರಿಶಿಣ ಮತ್ತು ಚಂದ್ರ ಕುಂಕುಮದಿಂದ ಅಲಂಕರಿಸಿರುವಂತಹ ಗೆಜ್ಜೆ ವಸ್ತ್ರಗಳನ್ನು ದೇವಿಗೆ ಸಮರ್ಪಿಸಿ ಪ್ರತಿಯೊಂದು ಮಂತ್ರವನ್ನು ಹೇಳ್ತಾ ಆ ಪದಾರ್ಥಗಳನ್ನು, ಮಂಗಳ ದ್ರವ್ಯಗಳನ್ನು ದೇವಿಗೆ ಸಮರ್ಪಿಸ್ತಾ ಹೋಗಬೇಕು. ನಂತರ ಆಭರಣಗಳನ್ನು ಸಮರ್ಪಣೆ ಮಾಡಿ, ನಂತರ ವಿಶೇಷವಾಗಿ ಮಹಾಲಕ್ಷ್ಮಿ ಕುಂಕುಮಾರ್ಚನೆ ಇರುತ್ತೆ, ಸಹಸ್ರನಾಮಾರ್ಚನೆ ಇರುತ್ತೆ. ಸಮಯದ ಅವಕಾಶವನ್ನು ನೋಡಿಕೊಂಡು ಸಹಸ್ರನಾಮ ಕುಂಕುಮಾರ್ಚನೆ ಮಾಡ್ಬೋದು ಅಥವಾ ಅಷ್ಟೋತ್ತರ ಶತನಾಮಾರ್ಚನೆಯನ್ನು ಮಾಡ್ಬೋದು. ನಂತರ ಧೂಪ ದೀಪ ನೈವೇದ್ಯ. ಧೂಪ ದೀಪ ನೈವೇದ್ಯ ಈಗ ಬಹಳ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧೂಪ ದೀಪ ಅಂದಾಗ ಧೂಪ ಅಂದಾಗ ಬಹಳ ಜಾಗ್ರತೆಯಿಂದ ಸಗಣಿಯಲ್ಲಿ ತಯಾರು ಮಾಡಿರುವಂತಹ ಧೂಪಗಳು ಈಗ ಸಿಗುತ್ತಿದೆ, ಇದನ್ನೇ ಉಪಯೋಗಿಸಿ. ಕೆಮಿಕಲ್ ಪದಾರ್ಥಗಳು ಬಹಳಷ್ಟು ಮನುಷ್ಯರಿಗೆ ಅವರ ಆರೋಗ್ಯಕ್ಕೆ ಹಾನಿಯುಂಟು ಮಾಡುತ್ತೆ. ತುಂಬ ಗೋಶಾಲೆಗಳಲ್ಲಿ ಗೋಗಳನ್ನು ಸಾಕಿ ಅಲ್ಲೇ ಚಿಕ್ಕದಾಗಿ ಒಂದು ಆ ಗೋ ಪದಾರ್ಥಗಳನ್ನು ಸಿದ್ಧ ಮಾಡ್ತಿದ್ದಾರೆ. ಧೂಪ ಆಗ್ಬೋದು, ಮತ್ತು ಬೆರಣಿ ಆಗ್ಬೋದು, ಮತ್ತು ಸಾಬೂನು ಪದಾರ್ಥಗಳಾಗ್ಬೋದು, ಇಂಥವೆಲ್ಲ ಮಾಡ್ತಿದ್ದಾರೆ. ಇದು ನಮ್ಮ ಭಾರತೀಯ ಉದ್ಯಮಕ್ಕೆ ನಾವು ಪ್ರೋತ್ಸಾಹ ಕೊಟ್ಟಾಗತ್ತೆ. ಮತ್ತು ಕಲಬೆರಕೆಗಳು ಜಾಸ್ತಿ ಆಗ್ತಾಯಿದೆ. ನೀವು ಪೂಜೆ ಮಾಡೋಕ್ಕೆ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಿರ್ತೀರಿ, ಹಾಗೆ ನಿಮ್ಮ ಆರೋಗ್ಯನೂ ಬಹಳ ಮುಖ್ಯ. ಯಾವುದೋ ಒಂದು ಗಂಧದ ಕಡ್ಡಿ ತಂದು ಅಂಥೇಳಿ ಅದನ್ನು ಗಂಧದಿಂದ ಮಾಡಿರೋದಿಲ್ಲ, ಅದು ಕೆಮಿಕಲಿಂದ ಮಾಡಿರ್ತಾರೆ. ಅದು ನಿಮಗೆ ಆರೋಗ್ಯಕ್ಕೂ ತೊಂದರೆ ಮಾಡುತ್ತೆ. ಮತ್ತು ಮಕ್ಕಳು ಇರ್ತಾರೆ, ಹಿರಿಯರು ಇರ್ತಾರೆ, ಅವ್ರಿಗೂ ತೊಂದರೆ ಆಗುತ್ತೆ. ಗೋಮಯದಿಂದ ಪದಾರ್ಥಗಳನ್ನು ಸಿದ್ಧ ಮಾಡ್ತಿರ್ತಾರೆ. ಇದನ್ನು ತೆಗೆದುಕೊಂಡು ಬಂದು ಧೂಪ ಮಾಡಿ, ನಂತರ ದೀಪ ಕರ್ಪೂರದಿಂದ ಆರತಿ ಮಾಡ್ತಿರ್ತಾರೆ. ಕರ್ಪೂರ ಎಷ್ಟೆಲ್ಲ ಅನಾನುಕೂಲತೆಗಳಿದೆ ಅದು ಎಲ್ಲ ಗೊತ್ತಾಗ್ತಾ ಇದೆ ನಿಮಗೆ.
ಅದಕ್ಕಾಗಿ ಶುದ್ಧವಾದಂತಹ ಒಂದು ತುಪ್ಪದಿಂದ ಒಂದು ಬತ್ತಿಯನ್ನು ಹಚ್ಚಿ ಆರತಿ ಮಾಡಿ. ನಂತರ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಏನೆಲ್ಲ ಕೂಡ ಪದಾರ್ಥಗಳಿದೆಯೋ ಅದರಿಂದ.
ಓಕೆ, ಈ ನೈವೇದ್ಯದ ಬಗ್ಗೆ ಮಾತಾಡೋಣ. Because ಲಕ್ಷ್ಮಿಗೆ ಯಾವುದನ್ನ ಇಟ್ಟರೆ ತುಂಬ ಖುಷಿ ಕೊಡುತ್ತೆ ಅನ್ನೋದನ್ನ ನೀವು ತಿಳಿಸ್ಬೇಕು. ಸೊ ಅಷ್ಟೇ ಅಲ್ಲ, ಸೊ ಲಕ್ಷ್ಮಿ ಹಬ್ಬದಲ್ಲಿ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡ್ಬೋದು, ಮಾಡಬಾರ್ದು ಅದನ್ನ ಹೇಳ್ತಾ ಹೋಗ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ, ಟೇಕ್ ಬ್ರೇಕ್.
ಪ ಮ ಪ ದ ಪ ಪ ಪ ಮ ಪ ದ ಮ ಪ ಮ ಗ ಮ ರೆ ಗ ರಿ ನಿ ಸ ರೆ ಗ ರೆ ಗ ಮ ಗ ಮ ಪ ಮ ಪ ನಿ ಪ ನಿ ಸ ರಿ ಸ ನಿ ಸ ರಿ ನಿ.